Chikkaballapur ಬಿಜೆಪಿ ಅಭ್ಯರ್ಥಿ ಬಚ್ಚೇಗೌಡ್ರ ಆಸ್ತಿ ಎಷ್ಟಿದೆ? ಬಿಜೆಪಿ ಮುಖಂಡ, ಮಾಜಿ ಕಾರ್ಮಿಕ ಸಚಿವ ಬಚ್ಚೇಗೌಡರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಈಗಾಗಲೇ ನಾಮಪತ್ರವನ್ನ ಸಲ್ಲಿಸಿರುವ ಅವರು ಬಿರುಸಿನ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕಡಿಮೆ ಅಂತರದಲ್ಲಿ ಸೋತಿರುವ ಅವರು ಈ ಬಾರಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ಕೂತಿದ್ದಾರೆ. ಬಚ್ಚೇಗೌಡರು ಬಹು ದಶಕಗಳಿಂದ ಹೊಸಕೋಟೆಯಲ್ಲಿ ಗಟ್ಟಿ ರಾಜಕೀಯ ಮಾಡಿಕೊಂಡು ಬಂದಿರೋರು. ಪಾಳ್ಯಗಾರರ ವಂಶಕ್ಕೆ ಸೇರಿದ ಬಚ್ಚೇಗೌಡರ ಆಸ್ತಿ ಕಡಿಮೆ ಏನಿಲ್ಲ. ಬಚ್ಚೇಗೌಡರು ಚುನಾವಣಾ ಆಯೋಗಕ್ಕೆ ಕೊಟ್ಟಿರುವ ಮಾಹಿತಿಯಂತೆ ಅವ್ರಿಗೆ ಈ ಆರ್ಥಿಕ ವರ್ಷದಲ್ಲಿ ಒಂದು ಪಾಯಿಂಟ್ ಮೂವತ್ತೇಳು ಕೋಟಿ ಆದಾಯ ಬಂದಿದೆ. ಪತ್ನಿ ಉಮಾಗೌಡ್ರಿಗೆ ಇಪ್ಪತ್ತೊಂದು ಪಾಯಿಂಟ್ ಹದಿನೇಳು ಲಕ್ಷ ಆದಾಯ ಬಂದಿದೆ. ಅಷ್ಟಕ್ಕೆ ಅವರು ಆದಾಯ ತೆರಿಗೆ ಪಾವತಿಸಿದ್ದಾರೆ. ಬಚ್ಚೇಗೌಡರ ಹತ್ರ ಹತ್ತು ಲಕ್ಷ ರೂಪಾಯಿ ಹಣ ಇದೆ. ಪತ್ನಿ ಉಮಾಗೌಡ ಅವರ ಹತ್ರ ಐದು ಲಕ್ಷ ಹಣ ಇದೆ. ಬ್ಯಾಂಕ್ ಅಕೌಂಟ್ನಲ್ಲಿ ಹನ್ನೊಂದು ಪಾಯಿಂಟ್ ಹದಿನಾಲ್ಕು ಲಕ್ಷ ಹಣ ಇದೆ. ಪತ್ನಿಯವರ ಅಕೌಂಟ್ನಲ್ಲಿ ಹತ್ತು ಪಾಯಿಂಟ್ ಐವತ್ತು ಲಕ್ಷ ಹಣ ಇದೆ. ಷೇರುಗಳಲ್ಲಿ ಹತ್ತು ಪಾಯಿಂಟ್ ಎಂಟು ಲಕ್ಷ ಹೂಡಿಕೆ ಮಾಡಿದ್ದಾರೆ. ಪತ್ನಿ ಹೆಸರಲ್ಲಿ ಎರಡು ಪಾಯಿಂಟ್ ಐವತ್ತೆರಡು ಕೋಟಿ ಮೌಲ್ಯದ ಷೇರುಗಳಿವೆ. ಇನ್ನು ಬಚ್ಚೇಗೌಡರ ಹತ್ರ ಇರುವ ಕಾರುಗಳೆಷ್ಟು? ಬಚ್ಚೇಗೌಡರು ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗೆ ಯಾವುದೇ ಸಾಲ ಕೊಟ್ಟಿಲ್ಲ. ಆದ್ರೆ ಪತ್ನಿ ಉಮಾಗೌಡ ಅವರು ವಿವಿಧ ಸಂಸ್ಥೆಗಳಿಗೆ ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಸಾಲ ಕೊಟ್ಟಿದ್ದಾರೆ. ಬಚ್ಚೇಗೌಡ ಹಾಗೆ ಪತ್ನಿ ಇಬ್ಬರ ಹೆಸರಿನಲ್ಲೂ ಯಾವುದೇ ಮೋಟಾರ್ ವಾಹನ ಇಲ್ಲ. ಬಚ್ಚೇಗೌಡರ ಹತ್ರ ಮೂವತ್ತು ಲಕ್ಷ ಮೌಲ್ಯದ ಆಭರಣ ಇದ್ರೆ ಪತ್ನಿಯವರ ಹತ್ರ ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಇದೆ. ಇನ್ನು ಬಚ್ಚೇಗೌಡರ ಹೆಸರಿನಲ್ಲಿ ಅರವತ್ತು ಪಾಯಿಂಟ್ ನಲವತ್ತು ಎಕರೆ ಕೃಷಿ ಭೂಮಿ ಇದೆ. ಇದರಲ್ಲಿ ನಲವತ್ತೇಳು ಎಕರೆ ಪಿತ್ರಾರ್ಜಿತ ಭೂಮಿ. ಇವುಗಳ ಇಂದಿನ ಮಾರುಕಟ್ಟೆ ಮೌಲ್ಯ ಐವತ್ತಾರು ಕೋಟಿ ರೂಪಾಯಿಗಳು. ಪತ್ನಿ ಉಮಾಗೌಡ ಅವರ ಹೆಸರಿನಲ್ಲಿ ಯಾವುದೇ ಕೃಷಿ ಭೂಮಿ ಇಲ್ಲ. ಬಚ್ಚೇಗೌಡರ ಹೆಸರಿನಲ್ಲಿ ಯಾವುದೇ ಕೃಷಿಯೇತರ ಜಮೀನಿಲ್ಲ. ಪತ್ನಿಯವರ ಹೆಸರಿನಲ್ಲಿ ಎಂಟು ಕೋಟಿ ಮೌಲ್ಯದ ಕೃಷಿಯೇತರ ಜಮೀನಿದೆ. ಇನ್ನು ಬಚ್ಚೇಗೌಡರ ಹೆಸರಿನಲ್ಲಿ ಯಾವುದೇ ವಾಣಿಜ್ಯ ಕಟ್ಟಡಗಳಿಲ್ಲ. ಪತ್ನಿ ಹೆಸರಲ್ಲಿ ಹತ್ತು ಕೋಟಿ ಮೌಲ್ಯದ ವಾಣಿಜ್ಯ ಕಟ್ಟಡ ಲಾಲ್ಬಾಗ್ನಲ್ಲಿದೆ. ಬಚ್ಚೇಗೌಡರ ಹೆಸರಿನಲ್ಲಿ ಎಂಬತ್ಮೂರು ಕೋಟಿ ಮೌಲ್ಯದ ವಸತಿ ಕಟ್ಟಡಗಳಿವೆ. ಪತ್ನಿ ಹೆಸರಿನಲ್ಲಿ ಇಪ್ಪತ್ನಾಲ್ಕು ಕೋಟಿಯ ವಸತಿ ಕಟ್ಟಡಗಳಿವೆ. ಬಚ್ಚೇಗೌಡ ಹಾಗೆ ಪತ್ನಿಯವರಿಗೆ ಯಾವುದೇ ಸಾಲದ ಹೊರೆಗಳಿಲ್ಲ. ಅಲ್ಲಿಗೆ ಬಚ್ಚೇಗೌಡ ಅವರ ಒಟ್ಟು ಆಸ್ತಿ ಎಷ್ಟು? ಬಚ್ಚೇಗೌಡರ ಹತ್ರ ಅರವತ್ತು ಪಾಯಿಂಟ್ ಅರವತ್ತು ಲಕ್ಷ ಮೌಲ್ಯದ ಚರಾಸ್ತಿ ಇದೆ. ಪತ್ನಿಯವರ ಹತ್ರ ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿ ಮೌಲ್ಯದ ಚರಾಸ್ತಿ ಇದೆ. ಬಚ್ಚೇಗೌಡರ ಹೆಸರಿನಲ್ಲಿರುವ ಸ್ಥಿರಾಸ್ತಿಯ ಒಟ್ಟು ಮೌಲ್ಯ ಎಂಬತ್ಮೂರು ಕೋಟಿ. ಪತ್ನಿಯವರ ಹೆಸರಿನಲ್ಲಿರುವ ಸ್ಥಿರಾಸ್ತಿ ಮೌಲ್ಯ ಇಪ್ಪತ್ನಾಲ್ಕು ಕೋಟಿ. ಬಚ್ಚೇಗೌಡರ ಒಟ್ಟು ಆಸ್ತಿ ಮೌಲ್ಯ ಎಂಬತ್ನಾಲ್ಕು ಪಾಯಿಂಟ್ ಅರವತ್ತು ಕೋಟಿ. ಪತ್ನಿ ಉಮಾಗೌಡರ ಒಟ್ಟು ಆಸ್ತಿ ಮೌಲ್ಯ ಮೂವತ್ತೊಂದು ಪಾಯಿಂಟ್ ತೊಂಬತ್ತೆಂಟು ಕೋಟಿ. ಬಚ್ಚೇಗೌಡ ಅವರು ಬಿಎಸ್ಸಿ ಮತ್ತೆ ಬಿಎಲ್ ಅನ್ನ ಮುಗಿಸಿದ್ದಾರೆ. ಅವರು ಸಾರ್ವಜನಿಕ ಸೇವೆಯಲ್ಲಿ ನಿರತರಾಗಿದ್ದು ಇನ್ಯಾವುದೇ ನೌಕರಿಯನ್ನ ಮಾಡ್ತಿಲ್ಲ. ಅವ್ರಿಗೆ ಬಾಡಿಗೆ ಮತ್ತೆ ಇತರ ವ್ಯವಹಾರಗಳು ಆದಾಯದ ಮೂಲ. ಬಚ್ಚೇಗೌಡ ಅವರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ಇಲ್ಲ. ಪತ್ನಿ ಉಮಾಗೌಡ ಅವರು ಗೃಹಿಣಿಯಾಗಿದ್ದಾರೆ. ಅವ್ರಿಗೆ ಬಾಡಿಗೆ ಮೂಲಕ ಆದಾಯ ಬರ್ತಿದೆ.